ಬದಲಾವಣೆ ಮಾಡಿದ್ರೆ ಹೈಕಮಾಂಡ್ ತಮ್ಮ ನಿಲುವೇನು ಅಂತ? ಯಾಕಂದ್ರೆ ಸಿ ಎಂ ಈಗ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾ ಇರೋದಂಥದ್ದು ಅದೇ, ಪಕ್ಷಕ್ಕಾಗಿ ತನು ಮನ ಧನ ಎಲ್ಲವನ್ನು ಅರ್ಪಣೆ ಮಾಡಿದ್ದೀನಿ, ಹೈಕಮಾಂಡ್ ಏನು ಹೇಳುತ್ತೆ ಅದನ್ನ ನಾನು follow ಮಾಡ್ತೀನಿ.
ನೋಡಿ, ಪಕ್ಷ ಅತ್ಯಂತ ಒಂದು ಕಷ್ಟ ಕಾಲದಲ್ಲಿ, ಅದರಲ್ಲೂ ಕೋವಿಡ್ ಅಂತ ಒಂದು ಸನ್ನಿವೇಶದಲ್ಲಿ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಪಕ್ಷದ ಸಾರಥ್ಯವನ್ನು ವಹಿಸಿದಂತಹ ಸಂದರ್ಭದಲ್ಲಿ ಅವರ ಶ್ರಮ, ಅವರು ಸಣ್ಣ ಎಲ್ಲ ಸಂದರ್ಭಗಳನ್ನು ಪಕ್ಷದ ನಿಷ್ಠೆ ಮತ್ತು ಪಕ್ಷದ ಬೆಳವಣಿಗೆಗೆ ಪೂರಕವಾದಂತಹ ಎಲ್ಲ ಕ್ರಮಗಳನ್ನ ಮಾಡ್ತಾ ಬಂದಿದ್ದಾರೆ. ಅವರಲ್ಲಿ ಆ ನಾಯಕತ್ವದ ಶಕ್ತಿ ಅನೇಕ ಸಂದರ್ಭಗಳಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಕೇವಲ ರಾಜ್ಯದಲ್ಲಲ್ಲ, ರಾಷ್ಟ್ರ ಮಟ್ಟದಲ್ಲಿ ಬೇರೆ ಬೇರೆ ರಾಜ್ಯಗಳ ಸರ್ಕಾರಗಳನ್ನ ಉಳಿಸುವಂಥದ್ದಕ್ಕೂ ಕೂಡ ಇವರು ಇವರ ಪ್ರಯತ್ನಗಳನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಕಾಂಗ್ರೆಸ್ ಜೊತೆ ಗುರುಸ್ಕೊಂಡಿರೋಂತಹ ಡಿ ಕೆ ಶಿವಕುಮಾರ್ ಅವರು ಅವರ ರಕ್ತದಲ್ಲಿ ಕಾಂಗ್ರೆಸ್ ಇರೋದ್ರಿಂದ ಅವರ ಭಾವನೆ ನಮ್ಮ ಭಾವನೆ ಇರೋದು.